ಗ್ರೀನ್.
ಗ್ರೀನ್ ಕಲರ್ ಸೀರೆ ಉಟ್ಕೊಂಡ್ ಬಂದಾಳ, ಬಿಳಿ ಕಲರ್?
ಬಿಳಿ.
ಬಿಳಿ. ಓಕೆ ಓಕೆ, ಸಾರಿ ಸಾರಿ ಅಪ್ಪ. ಹಾ, ಬಿಳಿ ಕಲರ್ ಸೀರೆ ಉಟ್ಕೊಂಡ್ ಬಂದಾಳ. ಮತ್ತ ಆಯಿ ಎಟ್ನೇ ಲೋಕದಾಗ ಅದಾಳ ಮ್ಯಾಲ?
ಗೊತ್ತಿಲ್ಲ.
ಕೇಳ ಆಯಿ, ಕೇಳು. ಆಯಿ, ನೀ ಎಟ್ನೇ ಲೋಕದಾಗದಿ ಆಯಿ ಅಂತ ಕೇಳು.
ಎಷ್ಟನೇ ಲೋಕದಾಗದಿ? 7, 6.
ಎಟ್ಟತ್ತ?
ಏನ್ ಹೇಳೋಲ್ರು.
ಹೇಳ ಆಯಿ, ಮಾತಾಡಾಯಿ ನನ್ ಜೋಡಿ.
ಮಾತಾಡಿ.
ನೀ ಎಟ್ನೇ ಲೋಕದಾಗದಿ ಮಾತಾಡಾಯಿ ಅಂತ ಹೇಳು.
ಎಷ್ಟನೇ ಲೋಕದಾಗದೀನಿ? 7.
ಏಳತ್ತ? ಏಳನೇ ಲೋಕದಾಗದಾಳ. Okay okay, good. ಆಯಿ ಕೇಳು, ಅಚಾನಕ್ ಏನಾಯ್ತ ಆಯಿ ನಿನಗ?
ನಿಂಗೇನಾತ? ಏನಾತ? ಹಾ, ಹಾರ್ಟ್ ಅಟ್ಯಾಕ್ ಅಲ್ಲ.
ಏನ್ ಹೇಳತ್ತಾಳ?
ಹಾರ್ಟ್ ಅಟ್ಯಾಕ್ ಅಂತ.
ಹಾರ್ಟ್ ಅಟ್ಯಾಕ್ ಆತಂತ. ಓಕೆ, ಸರಿ. ಬಾಳ್ ನೋವಾಯ್ತಾ ಸಾಯಾಗ ಆಯಿಗ್? ಬಾಳ ತ್ರಾಸ ಆಯ್ತೇನ್ ಕೇಳು.
ಭಾಳ ತ್ರಾಸ ಆತ. ಹ್ಮ್.
ಹ್ಞೂ ಆತ.
ಹ್ಮ್.
ಅವಾಗ ನಿಮ್ಮ ಅವ್ವಾಗ ನೆನಸ್ಕೊಂಡಾಳೇನ್ ಕೇಳ ಸಾಯಿ ಮುಂದಾಗ ನಿಮ್ಮ ಆಯಿ.
ನೆನಸ್ಕೊಂಡಲ್ಲ.
ನೆನಸ್ಕೊಂಡಾಳತ್ತ?
ಹ್ಮ್.
ಹ್ಮ್ ಹ್ಮ್ ಮತ್ತ ನಿಮ್ಮ ಅವ್ವನ್ ಮ್ಯಾಲ ಬೇಜಾರ್ ಅದಾಳ ಆಯಿ ಕೇಳು.
ಅವನಲ್ಲ ಜರದಿ ಅಜ್ಜಿ, ಹಂಗೇನಿಲ್ಲ ಅಂತ.
ಹಂಗೇನಿಲ್ಲ ಅಂತ. ಸರಿ. ಆಯಿಗಿ ಸಾಯಕ್ಕಿಂತ ಮೊದಲ ಏನಾರ ಆಸೆ ಇತ್ತೆ ನಾಯಿ?
ಏನಪ್ಪ ಸಿಗ್ತೇನೆ ಆಯ್ಕೆ ನೋಡು, ಏನು ಹೇಳತ್ತಿಲ್ಲ.
ಹಾ, ಏನ್ ಹೇಳತ್ತಿಲ್ಲ, ಇರ್ಲಾಳ. ಈಗ ಆಯಿ ಕೇಳು, ನೀ ಎಲ್ಲಿ ಹುಟ್ ಬರ್ತೀಯ ಆಯಿ?
ಎಲ್ಲಿ ಹುಟ್ಟು ಬರ್ತೀವಿ?
ಯಾರ ಹೊಟ್ಯಾಗ ಹುಟ್ ಬರ್ತೀಯ ಆಯಿ ಅಂತ ಕೇಳು.
ಯಾರ ಹೊಟ್ಟೆ ಹುಟ್ಟು ಬರ್ತಿ? ಏನ್ ಹೇಳತ್ತಿಲ್ಲ.
ಇಲ್ಲಿ ಮತ್ತೆ ಯಾರ ಹೊಟ್ಯಾಗ್ರೆ ಹುಟ್ಟಿ ಬರ್ಬೇಕಲ್ಲ, ಹೌದಲ್ಲ? ಹೇಳ ಆಯಿ, ಹಂಗ್ಯಾಕ್ ಮಾಡಾಕ್ತಿ ಆಯಿ? ಹೇಳ ನನಗ, ನೀ ಯಾರ ಹೊಟ್ಯಾಗ ಹುಟ್ಟಿ ಬರ್ತೀಯ ಅಂತ ಹೇಳ ಆಯಿ ಅಂತ ಹೇಳ ಅನ್ ಕೇಳು. ನಿನ್ ಹೊಟ್ಯಾಗ ಹುಟ್ಟಿ ಬರ್ತಾಳ ನೋಡು, ಕೇಳು. ನನ್ನ ಹೊಟ್ಯಾಗೆ ಹುಟ್ಟಿ ಬರ್ತೀಯ ಆಯಿ ಅಂತ ಕೇಳ ನಿಮ್ಮ ಆಯಿಗೆ.
ನಾನ್ ಹೊಟ್ಟೆ ಹುಟ್ಟು ಬರ್ತೀನಿ.
ಬಂದ್ರು ಬರ್ಬೋದು.
ಬಂದ್ರು ಬರ್ಬೋದಂತಾಳ.
ಇಲ್ಲಿ ಗಲಿ ಬಿಲಿ ಆಗತೈತಿ.
ಏನ್ ಗಲಿ ಬಿಲಿ ಆಲಾತೈತಿ?
ಸಪ್ಪಳ.
ಸಪ್ಪಳ ಆಲಾತೈತಿ. ಇರ್ಲ, ಆ ಸಪ್ಪಳ ಕಡೆ ನೀ ಧ್ಯಾನ ಕೊಡ್ಬೇಡ. ಒಟ್ ನಿಮ್ಮ ಆಯಿ ಜೋಡಿನೇ ಮಾತಾಡತ್ಪ. ಹಾ, ಆ ಸಪ್ಪಳ ಯಾವ್ದು ಏನ್ ಗಲಿ ಬಿಲಿ ಆದ್ರೂ ಯಾನು ಧ್ಯಾನ ಕೊಡ್ಬೇಡ ಆ ಕಡೆ. ಒಟ್ ನಿಮ್ಮ ಆಯಿ ಬಂದಾಳಲ್ಲ, ಆಯಿ ಜೋಡಿನೇ ಮಾತಾಡ್ಕೊತ ಇರು. ಹಾ, ಮತ್ತ ನಿಮ್ಮ ಅವ್ವಾಗ ನೆನಸ್ತಾಳ ಆಯಿ?
ಹ್ಮ್.
ಕೇಳು ಆಯಿ, ಅವ್ವ ನೆನಪಾತೈತ ನಿನಗ ಅತ್ ಕೇಳು.
ಅವ ನೆನಪಾಕೈತು, ಬಾಳ ನೆನಪಾಕೈತಿ.
ಯಾಕ ಬಾಳ್ ನೆನಪಾತತ್ತ?
ಯಾಕ? ಅಮ್ಮನ್ ಜೋಡಿ ಒಳ್ಳೆ ಕ್ಲೋಸ್ ಇದ್ಲು. ಅಮ್ಮನ್ ಜೋಡಿ ಕ್ಲೋಸ್ ಇದ್ಲು.
ಹೌದಾ? ಅವ್ವನ್ ಜೋಡಿ ಬಾಳ ಕ್ಲೋಸ್ ಇದ್ಲಾ ಆಯಿ?
ಹ್ಮ್.
ಹ್ಮ್ ಹ್ಮ್ ಸರಿ. ಅದಕ್ಕ ಮತ್ತ ಅವ್ವ ಏನ ಕ್ವಶನ್ ಕೇಳ ಆಯಿಗಿ.
ಹ್ಮ್.
ನಿನ್ನ ಆಸೆ ಏನವ್ವ, ನನ್ ಮ್ಯಾಲ್ ಬೇಜಾರ್ ಆಗ್ಬೇಡ, ಆಮ್ಯಾಲ ನೀ ಮಾಡಿದ್ ಮನಿ ಬಂಗಾರ ಅವೆಲ್ಲ ಏನ್ ಮಾಡ್ಬೇಕ್ ಹೇಳು.
ಹ್ಮ್.
ಹಾ, ನಿನ್ ಬಿಟ್ಟಿರಾಕ ಆಗ್ಲಾತಿಲ್ಲ ಅಂತ ಕೇಳತ್ತಾಳ ಅವ್ವ ಆಯಿಗಿ.
ಹ್ಮ್.
ಕೇಳಪ್ಪ, ಏನ್ ಹೇಳ್ತಾಳ ಆಯಿ ಅದಕ್ಕ? ನೀ ಮಾಡಿದ್ ಮನಿ ಬಂಗಾರ ಅವೆಲ್ಲ ಏನ್ ಮಾಡ್ಬೇಕವ್ವ
ಹ್ಮ್.
ಅತ್ ಕೇಳು.
ನೀವ್ ಮಾಡಿದ ಹಂಗಾರ ನೀ ಹಾಕ. ನಿಮ್ಮ ಇಷ್ಟ.
ನಿಮ್ ಇಷ್ಟ ಅಂತ ಹೇಳ್ತಾಳ. ಓಕೆ, ಸರಿ. 1 ಲಕ್ಷ ರೂಪಾಯಿ ಕೊಟ್ಟಿದ್ದು ನಿಜ ಏನವ್ವ ಅಂತ ಕೇಳ ಆಯಿಗಿ.
1 ಲಕ್ಷ ರೂಪಾಯಿ ಕೊಟ್ಟಿದ್ದೇನ? ನಿಜ ಏನ ಕೊಟ್ಟಿದ್ದಿ? ಕೊಟ್ಟಿದ್ರಂತ್ರ.
ಕೊಟ್ಟಿದ್ರಂತ.
ಹ್ಮ್.
ಸರಿ ಸರಿ. ನನಗ ನಿನ್ನಿಂದ ಬಹಳ ನೋವ ಅವ್ವ. ನಿಮ್ಮ ಅವ್ವಾರ್ ಹೇಳ್ತಾರ ಆಯಿಗಿ ಬಹಳ ತ್ರಾಸ್ ಮಾಡ್ಕೊಂಡಾರತ್ತ ಅವ್ರ ಹೋಗಾನ ಆಯಿ ತೀರ್ಕೊಳನ.
ಹ್ಮ್.
ಅದಕ್ಕ ಅವ್ವಾಗ ಏನಾರ ಹೇಳಾಕ್ ಇಷ್ಟ ಪಡ್ತಾರ ಆಯಿ?
ಏನ್ ಹೇಳಕ್ ಇಷ್ಟಪಡ್ತೀಯ? ಏನ ಇರುತ್ತೀಯ ನಮ್ ಕಡೆ? ಏನ್ ಹೇಳಕ್ ಇಷ್ಟಪಡ್ತೀಯ?
ಏನಿಲ್ಲ, ನಮ್ ಜೋಡಿನೇ ಆರಾಮ್ ಇರ್ತಾರಂತ.
ಹೌದಾ? ನಿಮ್ ಜೋಡಿನೇ ಅದಾರ, ಅವ್ರ ಆಶೀರ್ವಾದ ಎಲ್ಲ ಐತಿ, ನಿಮ್ ಜೋಡಿನೇ ಇರ್ತಾರ ಆಯ್ತಲ್ಲ. ಏನು ಒಟ್ಟ ಆರಾಮ್ ಇರತ್ ಹೇಳ ಅಂತಾರ. ಬಾ ಅಂತ ಹೇಳಪ್ಪ, ನಿಮ್ಮ ಅವ್ವಾರ್ ಕೂತಾರ ಅಲ್ಲಿ, ಆಯಿಗ್ ಹೋಗಿ ನಿಮ್ಮ ಅವ್ವಾರಿಗೆ ಭೇಟಿ ಆಗತ್ ಹೇಳು.
ಹ್ಮ್. ಅಯ್ಯೋ, ನಮ್ಮ ಪೇಟೆ ಮಾತಾಡ ಅಂತಾರ್ರಿ.
ಹೊಂಟಾರ ಮಾತಾಡಕ?
ಹ್ಮ್.
ಹ್ಮ್ ಹ್ಮ್. ಹೋದ್ರ ನಿಮ್ಮ ಅವ್ವನ್ ಬಲ್ಲಿ?
ಹ್ಮ್.
ಏನ್ ಮಾಡತ್ತಾರ ಈಗ ನಿಮ್ಮ ಅವ್ವನ್ ಬಲ್ಲಿ ಹೋಗಿ?
ನಮ್ಮ ನಿಂತಾರ್ರಿ.
ನಿಂತಾರ. ಹಾ ಹಾ. ಆಯಿ ಏನ್ ಮಾಡ್ಲತ್ತಾಳ?
ಮಾತಾಡ್ಸತ್ತಾಳ, ಅಮ್ಮ ಮಾತಾಡೋದಿಲ್ಲ.
ಆಯಿ ಮಾತಾಡ್ಲತ್ತಾಳ, ನಿಮ್ಮ ಮಮ್ಮಿ ಮಾತಾಡಲಾಗಾರ?
ಹ್ಮ್.
ನಿಮ್ಮ ಮಮ್ಮಿ ಕಾಣ್ಸಂಗೆ ಇಲ್ಲಲ್ಲ ಆಯಿ, ನಿನಗಟ್ಟೆ ಕಾಣಿಸ್ಲಾತಾಳ ಆಯಿ. ಸರಿ, ಆಯಿಗೆ ಹೇಳು ಅವಾಗ ತಪ್ಕೊಳಕ್ ಹೇಳು ನಿಮ್ಮ ಅವ್ವಾಗ.
ಏ, ನಮ್ಮ ತಪ್ಕೊಳತ್ತಾರ್ರಿ.
ತಪ್ಕೊಳತ್ತಾರ ಅವರು? ಹ್ಮ್ ಹ್ಮ್. ಸರಿ, ನಿಮ್ಮ ಅವ್ವಾರ ಏನ್ ಮಾಡತ್ತಾರ ಈಗ?
ಹಂಗೆ ನಿಂತಾರ.
ಹ್ಮ್ ಹ್ಮ್. ಅಲ್ಲಿ ಎಲ್ಲಿ ನಿಂತಾಳಲ್ಲಿ ನಿಮ್ಮ ಆಯಿ, ಅಲ್ಲೇ ನಿಮ್ಮ ಅವ್ವಾರಿಗೆ ನೆಲಕ್ಕೆ ಕೈ ಹಚ್ಚತ್ ಹೇಳು, ನಿಮ್ಮ ಅವ್ವಾರಿಗೆ ಕಾಲ್ ಬೀಳತ್ ಹೇಳು ನಿಮ್ಮ ಆಯಿದು.
ಅಮ್ಮ, ಅಮ್ಮ,
ಆಯಿ ಕಾಲ್ ಬೀಳತ್ ಹೇಳು.
ಇಲ್ಲೇ ಕಾಲ್ ಬೇಡ, ಇಲ್ಲೇ.
ಹ್ಮ್, ಆಯ್ತ, ಬೀಳತ್ತಾರಲ್ಲ ಅಲ್ಲೇ.
ಹ್ಮ್, ಬಿದ್ದಾರಿ.
ಬಿದ್ರಾ? ಆಯ್ತಾಯ್ತು. ನಿನ್ ಬಲ್ಲಿ ಬಾ ಅತ್ ಕರಿಯಪ್ಪ ನಿಮ್ಮ ಆಯಿಗೆ.
ವೇ ವೇ, ಇಲ್ ಬಾರ್ರಿ, ಬಾ ಮಾತಾಡ.
ಬಂದ್ರ?
ಹ್ಮ್.
ಹ್ಮ್, ನಿಮ್ಮ ಆಯಿಗೆ ನೀನು ಅಪ್ಕೋ, ನಿಮ್ಮ ಆಯಿನ ಅಪ್ಕೋಪ್ಪ.
ಒಪ್ಕೊಂಡೆ.
ಅಪ್ಕೊಂಡಿ. ನಿಮ್ಮ ಆಯಿಗೆ ಹನಿಗೆ ಒಂದ್ ಮುತ್ತು ಕೊಡು.
ಕೊಟ್ಟೆ.
ಕೊಟ್ಟೆ. ಕೇಳ ನಿಮ್ಮ ಆಯಿಗೆ, ಆಯಿ ನಾನು ಹೊಟ್ಟೆಗೆ ಹುಟ್ಟಿ ಬಾ ಬೇ ಅಂತ ಹೇಳನ್ನ.
ಬೇ, ನನ್ ಹೊಟ್ಟೆಗೆ ಊಟ ಬೇ.
ಏನ್
ನನ್ ಹೊಟ್ಟೆ ಊಟ ಬಾ.
ಏನ್ ಅನ್ನತ್ತಾಳ ಆಯಿ?
ದೇವ್ರ ಏನ್ ಮಾಡ್ತಾನ ಅನ್ನತ್ತಾರ್ರಿ.
ದೇವ್ರ ಏನ್ ಮಾಡ್ತಾನೋ ಅಂತ ಹೇಳ ಅನ್ನತ್ತಾರ. ಆಯ್ತ, ದೇವ್ರ ಇಷ್ಟ ಅಲ್ಲ. ಡಿಸ್ಕಸ್ ಇನ್ನ ಆಗಿಲ್ಲ, ಆಯಿ ಹುಟ್ಟುದು ಡಿಸ್ಕಸ್ ಇನ್ನ ಆಗಿಲ್ಲ, ಹುಟ್ಟತಾರ ತಗೋ.
ಹ್ಮ್.
ಹ್ಮ್, ಆಯ್ತ.
ಹ್ಮ್.
ಆಯಿ ಕೇಳು, ಹುಟ್ಟುದಾದ್ರ ಏನಾಗಿ ಹುಟ್ಟತಿ ಆಯಿ, ನೀ ಹೆಣ್ಣಾಗಿ ಹುಟ್ಟತೆ ಗಂಡಾಗಿ ಹುಟ್ಟತೆ ಅಂತ ಕೇಳು.
ಏನ್ ನೀ ಹುಟ್ಟಿದ್ರ ಏನಾಗುತ್ತೆ? ಹೆಣ್ಣ ಅಕ್ಕರಂತ.
ಹೆಣ್ಣೆ ಆಗಿ ಹುಟ್ಟತಾಳತ್ತ. ಮತ್ ಹೆಸರು ಏನ್ ಇಡ್ಬೇಕು ಆಯಿದು ಹೆಣ್ಣಾಗಿ ಹುಟ್ಟದ್ಲಂದ್ರ ಕೇಳು.
ನಿನ್ ಹೆಸರು ಏನ್ ಇಡ್ಬೇಕು? ಹ್ಮ್. ಏನ್ ಕೇಳಿಸಲ್ತ್ರಿ, ಏನ್ ಹೇಳತ್ತಿಲ್ಲ.
ಈಗ ಇಟ್ಟಿದ್ದೆ ಹೆಸರು ಈಗ ಇತ್ತಲ್ ನಿಮ್ಮ ಆಯಿದು, ಅದೇ ಹೆಸರು ಇಡು ನನ್ ಕೇಳು.
ಈಗ ಇಟ್ಟಿದ್ದಿಡಂದ್ರೆ ಹಾ.
ಹ್ಞೂ ಅತ್ತ.
ಹ್ಮ್.
ಹ್ಮ್, ಆಯ್ತಳ. ನಿಮ್ಮ ಅವ್ವಾರಿಗೆ ಏನಾರ ಹೇಳ್ತಾಳ ಆಯಿ ಕೇಳು.
ಏನ ಹೇಳ್ತೇನೆ ನಮ್ಮ ಅವ್ವಗ ಹೇಳತ್ತರ್ತೀರಿ.
ಏನತ್ತ?
ಹ್ಮ್, ಹೇಳು. ಹ್ಮ್ ಹ್ಮ್, ಆಯ್ತು.
ಏನ್ ಹೇಳತ್ತಾರ?
ನಮ್ಮ ಅವ್ವ ಕೈ ಹಚ್ಚಿ ಹಾಕ್ಸ್ಕೊಂಡಿದ್ದು
ಹ್ಮ್.
ಇಷ್ಟ ಆಯ್ತಂತ, ಅವ್ರ ಜೋಡಿನೇ ಇದಾರಂತ.
ನಿಮ್ಮ ಅವ್ವ ಕೈಗೆ ಅಚ್ಚಿ ಹಾಕಿಸ್ಕೊಂಡಿದ್ ಇಷ್ಟ ಆಯ್ತತ್ತ, ನಿಮ್ಮ ಅವ್ವನ್ ಜೋಡಿನೇ ಅದಾರತ್ತ ಅವ್ರು. ನಿಮ್ಮ ಅವ್ವಾರೇನ್ ಅಚ್ಚಿ ಹಾಕಿಸ್ಕೊಂಡಾರೇನ ಆಯ್ದು?
ಹ್ಮ್.
ಅಚ್ಚಿ ಹಾಕಿಸ್ಕೊಂಡಿದ್ದ ಆಯಿಗೆ ಹೆಂಗ್ ಗೊತ್ತಾಯ್ತು?
ಅಮ್ಮನ್ ಜೋಡಿನೇ ಇದಾರ ಅವ್ರು.
ಅವ್ರ ಅಮ್ಮನ್ ಜೋಡಿನೇ ಅದಾರ, ಅದಕ್ಕೆ ಅವ್ರ ಅಚ್ಚಿ ಹಾಕ್ಸ್ಕೊಳ್ಳೋದು ಅದೆಲ್ಲ ಕಾಣತ್ತದ ಅನ್ನಂಗ ಆಯ್ತು ನಿಮ್ ಆಯಿಗೆ.
ಹ್ಮ್.
ಮತ್ ನಿಮ್ಮ ಅವ್ವಾರ ಅಳುದು ಅದೆಲ್ಲ ನೋಡ್ತಿರ್ತಾರ?
ಎಲ್ಲ ನೋಡ್ತಿರ್ತಾರೆ.
ಎಲ್ಲಾ ನೋಡ್ತಿರ್ತಾರ, ಎಲ್ಲಾ ಗೊತ್ತಾತೈತ ಅವ್ರಿಗೆ.
ಹ್ಮ್.
ಆಯ್ತಳ, ಆಯಿಗ ಆರಾಮಿರು ಅಂತ ಹೇಳಪ್ಪ.
ರೀ ಆರಾಮಿರಿ.
ಕಾಲ್ ಬೀಳ ಆಯ್ದು ಸ್ವಲ್ಪ.
ಹ್ಮ್. ಹ್ಮ್.
ಕಾಲ್ ಬಿದ್ದಿ?
ಹ್ಮ್.
ಸರಿ, ಆಯ್ ಕೈ ಎಲ್ಲಿ ಇಟ್ಟಾಳ?
ಆಯಿ ಹಂಗೆ ನಿಂತಾಳ.
ನಿಂತಾಳ. ನಿನ್ ತಲಿ ಮೇಲ್ ಕೈ ಅದು ಇಟ್ಟು ಆಶೀರ್ವಾದ ಮಾಡ್ಲತ್ತಿಲ್ಲ ಆಯ್?
ಹಾ, ಮಾಡಿದ್ಲ.
ಯಾಕ ಎಲ್ಲಿ ಇಟ್ಟಾಳ? ತಲಿ ಮೇಲೆ ಇಟ್ಟಾಳ, ಹೆಗಲ ಮೇಲೆ ಇಟ್ಟಾಳ, ಬೆನ್ನ ಮೇಲೆ ಇಟ್ಟಾಳ ನಿನಗ?
ತಲಿ ತಲಿ.
ತಲಿ ಮೇಲೆ ಕೈ ಇಟ್ಟು ಆಶೀರ್ವಾದ ಮಾಡದ್ಲಾ?
ಹ್ಮ್.
ಆಯ್ತಳ, ಆಶೀರ್ವಾದ ಸಿಕ್ತಪ್ಪ ಆಯಿಂದ.
ಹ್ಮ್.
ಸರಿ, ಆಯಿಗೆ ಈಗ ಕಳಿಸ್ಕೊಡೋನು.